ಊಟ ಮಾಡುವಾಗ ಅಪ್ಪಿತಪ್ಪಿ ಕೂಡ ಈ ಕೆಲಸಗಳು ಮಾಡಬೇಡಿ. ಒಂದು ವೇಳೆ ನೀವೇನಾದ್ರೂ ಉಂಡ ತಾಟಲ್ಲೇ ಕೈ ತೊಳಿತಾ ಇದ್ರೆ ಅದು ದಾರಿದ್ರ್ಯಕ್ಕೆ ಹೇತುವು ಎನ್ನುತ್ತಾರೆ ಪಂಡಿತೋತ್ತಮರು. ಇದು ದಾರಿದ್ರ್ಯ ದೇವತೆಯ ಸ್ಥಾನ ಎಂದು ಹೇಳುತ್ತಾರೆ. ನೀವೇನಾದ್ರೂ ಲಕ್ಷ್ಮೀ ಕಟಾಕ್ಷ ಹೊಂದಿದ್ದು ಸಿರಿವಂತರಾಗಿದ್ರೆ ನೀವು ಎಲ್ಲವೂ ಹೋಗಿ ಕಡುಬಡವರಾಗಬೇಕು ಅಂದ್ರೆ ಉಂಡ ತಾಟಲ್ಲಿ ಕೈ ತೊಳೆದು ಬಿಡ್ರೆ ಸಾಕು, ಇಮಿಡಿಯೇಟ್ ಆಗಿ ಅದರ ಪ್ರಭಾವ ನೋಡಬಹುದು. ಹೌದು, ಪ್ರತಿನಿತ್ಯ ಮಾಡುವ ಊಟವೇ ಆಗ್ಲಿ ಒಂದು ಪದ್ಧತಿಯ ಪ್ರಕಾರ ಮಾಡಬೇಕು ಎಂದು ಹೇಳುತ್ತಾರೆ ಪಂಡಿತೋತ್ತಮರು. ಊಟ ಮಾಡುವಾಗ ಸಾಮಾನ್ಯವಾಗಿ ಬಹಳಷ್ಟು ಜನ ತಾಟಿನಲ್ಲಿ ಬಡಿಸಿಕೊಂಡು ಓಡಾಡ್ತಾ ಉಣ್ತಾರೆ. ಅಂದ್ರೆ ಇವತ್ನಾಳಿನ ಬಫೆ ಸಿಸ್ಟಮ್. ಹೌದು, ಹಾಗೆ ಓಡಾಡ್ತಾ ಊಟ ಮಾಡುತ್ತಾ ಮನೆ ತುಂಬಾ ಅಥವಾ ಎಲ್ಲೆಲ್ಲಿ ಓಡಾಡಿರ್ತಾರೋ ಅಲ್ಲೆಲ್ಲ ಎಂಜಲನ್ನ ಹಾಕೊಳ್ತಾ ಊಟ ಮಾಡಬಾರ್ದು. ಅದು ಕೂಡ ದಾರಿದ್ರ್ಯಕ್ಕೆ ಹೇತು. ಇನ್ನು ಬಡಿಸಿಕೊಂಡ ತಾಟನ್ನ ತೊಡೆಯ ಮೇಲೆ ಇಟ್ಟುಕೊಂಡು ಕೆಲವು ಜನ ಉಣ್ತಾರೆ, ಅದು ಕೂಡ ದಾರಿದ್ರ್ಯಕ್ಕೆ ಹೇತುವು ಎನ್ನುತ್ತಿದ್ದಾರೆ. ಹೌದು, ಉಂಡ ತಾಟ ತೊಡೆಯ ಮೇಲೆ ಇಟ್ಟುಕೊಂಡು ಊಟ ಮಾಡೋದ್ರಿಂದ ದಾರಿದ್ರ್ಯ ಲಕ್ಷ್ಮಿ ಮನೆಯನ್ನ ಪ್ರವೇಶ ಮಾಡ್ತಾಳಂತೆ. ಇವತ್ನಾಳಿನ ಫ್ಯಾಷನ್ ಆಗಿರುವ ಈ ಬಫೆ ಮತ್ತು ಎಲ್ ಬೇಕಲ್ಲೂ ಕೂತು ಊಟ ಮಾಡೋದು ಸರಿಯಾದ ಪದ್ಧತಿ ಅಲ್ಲ ಎನ್ನುತ್ತಾರೆ ಹಿರಿಯರು. ಇನ್ನು ಮುಖ್ಯವಾಗಿ ಉಂಡ ತಾಟಲ್ಲಿ ಕೈ ತೊಳೆಯುವುದು ಕೂಡ ಪರಮ ದಾರಿದ್ರ್ಯ ಹೇತುವಾದಂತಹ ಕೆಲಸ. ನಾವು ಅನ್ನವನ್ನ ಪರಬ್ರಹ್ಮ ಸ್ವರೂಪವೆಂದು ಅನ್ನಪೂರ್ಣೇಶ್ವರಿ ಎಂದು ನಮಸ್ಕರಿಸಿ ತಾಟಿನಲ್ಲಿ ಊಟವನ್ನ ಆರಂಭಿಸ್ತೇವೆ. ಆದ್ರೆ ಅದೇ ತಾಟಿನಲ್ಲಿ ಆ ಅನ್ನಪೂರ್ಣೇಶ್ವರಿಯ ಮುಖಕ್ಕೆ ಹೊಡೆದಂತೆ ಕೈ ತೊಳೆದು ನೀರನ್ನ ಚಿಮ್ಮಿಸಿಕೊಂಡು ಬಾಯಿ ಒಳಕೊಳ್ತೇವೆ. ಹೀಗೆ ಮಾಡೋದ್ರಿಂದ ದಾರಿದ್ರ್ಯ ದೇವತೆ ಮನೆಯಲ್ಲಿ ತಾಂಡವಿಸ್ತಾಳಂತೆ. ಆದ್ದರಿಂದ ಈ ಕೆಲಸ ಯಾವಾಗಲೂ ಅಪ್ಪಿತಪ್ಪಿ ಕೂಡ ಮಾಡಬಾರದು ಎಂದು ಹೇಳ್ತಾರೆ. ಇನ್ನು ಸಾಧ್ಯವಾದರೆ ಊಟ ಮಾಡಿದ ತಕ್ಷಣ ಎದ್ದು ಹೋಗಿ ಕೈ ತೊಳೆಯಬೇಕು. ಆದ್ರೆ ಉಂಡ ತಾಟಲ್ಲೇ ಮಾತ್ರ ಯಾವಾಗ್ಲೂ ಕೈ ತೊಳೆಯಬಾರದು. ಇನ್ನು ಬಹಳಷ್ಟು ಜನ ಉಂಡ ತಾಟಗಳನ್ನ ಒಂದರ ಮೇಲೊಂದು, ಒಂದರ ಮೇಲೆ ಒಂದು, ಒಂದರ ಮೇಲೆ ಒಂದು ಇಡ್ತಾ ಹೋಗ್ತಾ ಇರ್ತಾರೆ, ಯಾವಾಗೋ ಒಂದ್ಸತಿ ತೊಳೆದ್ರಾಯ್ತು ಅಂತ. ಆದ್ರೆ ಉಂಡ ತಾಟನ್ನ ಯಾವಾಗಿಂದವಾಗ ತೊಳೆದು ಶುಭ್ರಗೊಳಿಸಿ ಇಡಬೇಕು ಎಂದು ಹಿರಿಯರು ಹೇಳುತ್ತಾರೆ. ಇನ್ನು ಊಟ ಮಾಡೋದು ಕೂಡ ಒಂದು ಪದ್ಧತಿ ಇದೆ. ಊಟ ಮಾಡ್ಬೇಕಾದ್ರೆ ಆ ನೀವು ಊಟ ಮಾಡುವ ಅನ್ನ ನಿಮ್ಮ ಅಂಗೈಗೆ ಹತ್ತಬಾರದಂತೆ. ಹೌದು, ಅದು ಬೆರಳುಗಳಿಂದ ಕಳಿಸಿಕೊಂಡು ಬೆರಳುಗಳ ಮೂಲಕ ನಿಮ್ಮ ಬಾಯಿಗೆ ಹೋಗ್ಬೇಕು. ಅದು ಅಂಗೈಗೆ ಹೋಗಿ ಅಂಗೈತನ ಪೂರ್ತಿ ಕೈ ಆವರಿಸಿಕೊಂಡು ಊಟ ಮಾಡಬಾರ್ದು ಅಂತ ಹೇಳ್ತಾರೆ. ಇನ್ನು ಮತ್ತೊಂದು ದಾರಿದ್ರ್ಯವಾದಂತಹ ಕೆಲಸ ಏನಪ್ಪಾ ಅಂದ್ರೆ ಬೆರಳುಗಳನ್ನ ಚೀಪೋದು. ಹೀಗೆ ಊಟ ಮಾಡ್ತಾ ಮಾಡ್ತಾ ಬೆರಳುಗಳನ್ನ ಚೀಪೋದು ಕೂಡ ದಾರಿದ್ರ್ಯ ಹೇತು ಎನ್ನುತ್ತಾರೆ. ಯಾಕಂದ್ರೆ ಹಾಗೆ ಬೆರಳುಗಳನ್ನ ಚೀಪಿ ಚೀಪಿ ತಿನ್ನೋದು ಒಳ್ಳೆಯ ಪದ್ಧತಿ ಅಲ್ಲ. ಈ ಕೆಲವು ಲಕ್ಷಣಗಳು ತಪ್ಪದೆ ನಾವು ಎಚ್ಚರಿಕೆಯಿಂದ ಪಾಲಿಸಲೇಬಾರದಂತಹ ಕೆಲವು ವಿಷಯಗಳು. ಪ್ರತಿಯೊಬ್ಬರಿಗೆ ಲಕ್ಷ್ಮಿ ಕಟಾಕ್ಷ ಇರಲಿ ಇಲ್ಲದಿರಲಿ, ಆದರೆ ಅನ್ನಪೂರ್ಣೇಶ್ವರಿಯ ಕಟಾಕ್ಷ ಇರಲೇಬೇಕು. ಪ್ರತಿಯೊಬ್ಬರು ಕಷ್ಟಪಡೋದು ಕೂಡ ಎರಡೊಪ್ಪತ್ತಿನ ಭೋಜನಕ್ಕಾಗಿ. ಆದ್ರೆ ಹೀಗೆ ಅನಿಯಮಿತ ಪ್ರಕಾರವಾಗಿ ಭೋಜನ ಮಾಡೋದ್ರಿಂದ ಇನ್ನಷ್ಟು ಕಷ್ಟಗಳು, ಸಮಸ್ಯೆಗಳು ಎದುರಾಗುತ್ತವೆ ವಿನಃ ಸಮಸ್ಯೆಗಳಿಗೆ ಪರಿಷ್ಕಾರ ಸಿಗುವುದಿಲ್ಲವಂತೆ. ಆದ್ದರಿಂದ ನಾವು ಸಿರಿವಂತರಿದ್ದೀವಿ, ಚೆನ್ನಾಗಿ ಸ್ನಾನ ಮಾಡ್ಕೊಂಡು, ಡಿಯೋ ಹಚ್ಕೊಂಡು, ಶುಭ್ರವಾದಂತಹ ಬಟ್ಟೆಗಳು ಹಾಕೊಂಡು, ಹೀಗೆ ನಾವು ಸಿರಿವಂತಿರಿತೀವಿ, ನಾವ್ ಏನ್ ಮಾಡಿದ್ರು ನಡೆಯುತ್ತೆ ಅಂತ ಹೇಗ್ ಬೇಕಾಗೋ ನಾವು ನಮ್ಮ ಅಭ್ಯಾಸಗಳನ್ನ ಅಳವಡಿಸಿಕೊಳ್ಬಾರ್ದು. ಇನ್ನು 4 ಜನರೊಂದಿಗೆ ಭೋಜನಕ್ಕೆ ಕುಳಿತಾಗ ಸಭಾ ಪಂಕ್ತಿ ಮರ್ಯಾದೆಯನ್ನ ಪಾಲಿಸಬೇಕು. ಎಲ್ಲರೊಂದಿಗೆ ಊಟಕ್ಕೆ ಕೂತಾಗ ಎಲ್ಲರೊಂದಿಗೆ ಕುಳಿತು ಊಟ ಮಾಡುವುದು, ಅವರೆಲ್ಲರೂ ಆರಂಭಿಸಿದ ಮೇಲೆ ನಾವು ಕೂಡ ಆರಂಭಿಸುವುದು, ಇಲ್ಲ ಎಲ್ಲರದು ಮುಗಿದ ಮೇಲೆ ನಾವು ಕೂಡ ಮುಗಿಸುವುದು ಅದು ಪದ್ಧತಿ. ನಿಮ್ಮ ಪಕ್ಕದಲ್ಲಿ ಕುಳಿತವರು ಏನಾದ್ರೂ ಮಾಡ್ಕೊಳ್ಳಿ ಅಂತ ಹೇಳಿ ನಿಮ್ಗೆ ಬಡಿಸಿದ ತಕ್ಷಣವೇ ನಿಮ್ದು ನೀವು ತಿಂದು ನಿಮ್ದು ನೀವು ಎದ್ದು ಹೋಗೋದು ಪದ್ಧತಿ ಅಲ್ಲ. ಹೀಗೆ 4 ಜನರ ಜೊತೆಗೆ ಊಟಕ್ಕೆ ಕುಳಿತಾಗ ಕೂಡ ಈ ರೀತಿಯಾದಂತಹ ಪದ್ಧತಿಗಳನ್ನ ತಪ್ಪದೆ ಪಾಲಿಸಬೇಕು. ಆದ್ದರಿಂದ ಈ ಕೆಲವು ವಿಷಯಗಳನ್ನ ಬಹಳ ಎಚ್ಚರಿಕೆಯಿಂದ ನಾವು ಪ್ರತಿನಿತ್ಯ ಪಾಲಿಸದೇ ಇದ್ರೆ ನಮಗೆ ಶ್ರೀ ಮಹಾಲಕ್ಷ್ಮಿಯ ಕಟಾಕ್ಷ ಒದಗಿ ಬರುತ್ತದೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ YOYO TV ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.